ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ನಿಪ್ಪಟ್ಟು ಚಾಟ್ ಮಸಾಲ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡೋಕ್ಕೆ ಸ್ಟವ್ ಹಚ್ತಾ ಇದ್ದೀನಿ, ಪಾತ್ರೆ ಇಡ್ತಾ ಇದ್ದೀನಿ. 1.5 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ಈ ಸ್ಪೂನಲ್ಲಿ 1 ಸ್ಪೂನ್ ಟೀ ಪೌಡ್ರ್ ಹಾಕ್ತೀನಿ. ರೆಡ್ ಟೀ ಪೌಡ್ರ್ ಇದು, ರೆಡ್ ಲೇಬಲ್ ಟೀ ಪೌಡ್ರು. 2 ಲೋಟ ಟೀ ಆಗುತ್ತೆ. ಈಗ ಟೀ ಒಂದು 10 ನಿಮಿಷ ಕುದಿಬೇಕು. 1.5 ಗ್ಲಾಸ್ ನೀರು 1 ಗ್ಲಾಸ್ ಆಗೋ ತನಕ ಕುದಿಸ್ಬೇಕು. ಈಗ ಟೀ ಸಿಮ್ಮಲ್ಲಿ ಇಕ್ಕಿದ್ದೀನಿ, ಒಂದು 10 ನಿಮಿಷ ಕುದೀಲಿ. ಅಷ್ಟರಲ್ಲಿ ನಾನು ನಿಪ್ಪಟ್ಟು ಚಾಟ್ಸ್ ಮಾಡ್ತೀನಿ. ನಿಪ್ಪಟ್ಟು ಚಾಟ್ಸ್ ಮಾಡೋಕ್ಕೆ ಬೇಕಾಗುವ ಸಾಮಗ್ರಿ: 2 ನಿಪ್ಪಟ್ಟು ತೊಗೊಂಡಿದ್ದೀನಿ, ಕ್ಯಾರೆಟ್ ತುರಿ, ಸಣ್ಣಗಚ್ಚಿರೋ ಈರುಳ್ಳಿ, ಸಣ್ಣಗಚ್ಚಿರೋ ಟೊಮೊಟೊ, ಸ್ವಲ್ಪ ಮಿಕ್ಚರು, ಉಪ್ಪು, chilli powder, tomato sauce, chaat masala powder. 2 ನಿಪ್ಪಟ್ಟು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಟೊಮೊಟೊ ಕೆಚಪ್ ಹಾಕ್ತಾಯಿದ್ದೀನಿ. ಈಗ ಟೊಮೆಟೊ ಕೆಚಪ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ, ಕ್ಯಾರೆಟ್ ತುರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, chilli powder, chaat masala powder ಸ್ವಲ್ಪ. ಇವಾಗ ಮೇಲೆ ಸ್ವಲ್ಪ ಮಿಕ್ಚರ್ ಹಾಕ್ತಾಯಿದ್ದೀನಿ.
ಇವಾಗ ನಿಪ್ಪಟ್ಟು ಚಾಟ್ಸ್ ರೆಡಿಯಾಗಿದೆ. ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ, 1.5 ಗ್ಲಾಸ್ ನೀರು, 1 ಸ್ಪೂನ್ ಟೀ ಪೌಡ್ರ್ ಹಾಕಿ ಇವಾಗ ಒಂದು 10 ನಿಮಿಷ ಸಿಮ್ಮಲ್ಲಿ ಕುದಿಸ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಗ್ಲಾಸ್ ಕಡಿಮೆ ಆಗಿ ಒಂದು ಗ್ಲಾಸ್ ಅಷ್ಟು ಟೀ ಕುದ್ದಿದೆ. ಇವಾಗ ಒಂದು ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಂದು 5 ನಿಮಿಷ ಕುದಿಸ್ಬೇಕು. ಇವಾಗ ಹಾಲು ಹಾಕಿ ಒಂದು 5 ನಿಮಿಷ ಕುದಿಸಿದ್ದೀನಿ. ಇವಾಗ 1.5 ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಸಕ್ಕರೆ ಹಾಕಿದ್ಮೇಲೆ ಇನ್ನೊಂದು 2 ನಿಮಿಷ ಟೀ ಕುದಿಸ್ಬೇಕು. ಇವಾಗ ಸಕ್ಕರೆ ಹಾಕಿದ್ಮೇಲೆ ಒಂದು 2 ನಿಮಿಷ ಟೀ ಕುದಿಸಿದ್ದೀನಿ. ಇವಾಗ ಟೀ ರೆಡಿಯಾಗಿದೆ, ಸೋಸ್ಕೊತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.